ಹಾ, ಕೋಟೆ ಒಂಜಿ ಹೆಚ್ಚಿನ ಮಾರಾಯ ಅವೇನು ಅಂತ ತೂಡು ಕೋಟೆ.
ಮಲ್ಲ ಕೋಟೆನಾ?
ಮಲ್ಲ ಕೋಟೆ. ಅವು ದುಂಬುದಾಗಿಲ್ಲ ಕೆಟ್ಟ ಅಂಜು ಅಂತ ಕಂಡದ ಫುಲ್ಲು ತುಂಬು ಬಾಟ್ಲೆ.
ಅಂಚ ಕೋಟೆಗೆ ಪೋಯಾರು, ಗಮ್ಮತ್ ಜಾಲಿ ಅಂಡತ. ಉನಸೋಲ್ ಮಲ್ತೀನಿ.
ಉಣಸಿ ಬರ್ನ.
ದೇವಸ್ಥಾನಡ ತೋಟ ಎಲ್ಲ?
ದೇವಸ್ಥಾನ ಮಾಡ್ದ.
ಓಲ್ ದೇವಸ್ಥಾನಡು?
ಓ ದೇವಸ್ಥಾನ ಗೊತ್ತಿಲ್ಲ.
ಗೊತ್ತುಜಿ, ಗೊತ್ತುಜಿ. ಟೂರ್ ಹೋಗ್ತಾರೆ ಓಲಕ್ಕೆ ಏನಾರ ಗೊತ್ತುಜಿ. Good morning.
Good morning.
ಎಂಚ ಉಲ್ಲಾರು?
ಸಾರುಲೆ.
ಈರ್ಕೆ ನೋಡಿ ಎಂಚ ಉಲ್ಲಾರು ಇಂದು.
ಎಂಚೆಲ್ಲರಿ?
ಚಾ ಪರಿಯಾರ ಕೇನ್ಲೆ?
ಚಾವರಿಯಾರಿ.
ದಾದಾ ತಿಂಡಿ?
ದಾದ ತಿಂಡಿ?
ಈಗ ಕೋಟೆ ಟೂರ್ ಹೋತಾರತ?
ಕೋಟೆ ಟೂರ್ ಹೋತೆ.
ಖುಷಿ ಅಂಡ ಮಸ್ತ್?
ಮಸ್ತ್ ಖುಷಿ ಅಂಡು.
ಅಂದ ಇಲ್ಲಾರ್ದ ಏತು ಬರ್ತು ಬಿದಾಣ್ಣಿ?
ನಾಲ್ಕಕ್ಕೆ.
ನಾಲಾರಕ್ಕೆ ಬೊಲ್ಪುಗು. ಬೇಗ ಲಕ್ಕದಾರ?
ಮೂಜಿ ಗಂಟೆ ಹಾಕಿದೆ.
ಮುಜ್ಜಿ ಅಂಟೆಗ್?
ಮೂಜಿ ಗಂಟೆ ಹಾಕಿದ್ರು, ಚಾ ಮಾಡ್ತದೆ. ಮೀದು. ಬೊಕ್ಕ ಬಿದಾಣ್ಣಿ.
ಮೂಜಿ ಗಂಟೆಗೆ ಲಕ್ಕದ. ಚಳಿ ಇತ್ತು ಜಮಾರ್ರೆ?
ಚಳಿ ಇಂತ ಕಮ್ಮಿಯಾ ಪ್ರವಾಸ ಅಟ್ಟ.
ಒಂಚ ಕಡಿಮೆ, ಪ್ರವಾಸ ಆಯ್ತದ ಕಡಿಮೆ. ಬೊಕ್ಕ ಚಾ ಪೂರ ಪರ್ದು ನಾಲರಕ್ಕೆ ಪಿದಾಡ್ಯಾರತ? ನಾಲರಕ್ಕೆ ಪಿದಾಡ್ದು ಒಂಚೂರು ನಡತ್ತು ಪಾರೊಂಡೆ.
ಫೋನ ಬಸ್ ಹೋಗ್ತದೆ.
ಒಂಜಿ ಏತ್, ಒಂಜಿ ಕಾಲು ಕಿಲೋಮೀಟ್ರ್ ಉಂಡ ನಡತ್ ಪಾರ? ನಿಗುಲು ಬಸ್ ರೆಡಿ ಇತ್ತಂಡ?
ರೆಡಿ ಇತ್ತು.
ಪೂರ ಜನ ಬತ್ತಿತ್ತೀರ?
ಬತ್ತಿತ್ತು.
ಅಪ್ಪ ಪಿದಾಣ್ಣಿ. ಬೊಕ್ಕ ಓಲ್ ಚಾ ಪರ್ನಿ ಬೊಲ್ಪುದ?
ಹೋಟೆಲ್.
ಓಲ್ ಹೋಟೆಲ್ ಗೊತ್ತುಜ್ಜಿ ಆತ?
ಓಲ್ ಹೋಟೆಲ್ ಗೊತ್ತಿಲ್ಲ.
ನಮ್ಮ ಪ್ರವಾಸ ಪೋಪುನು ಮಾತ್ರ ನಮಗೆ ಗೊತ್ತಾಪುಜಿ ದಾದ ಅಲ್ಪನತ.
ಎಂಕ್ ಪ್ರಾಯದಾಗ್ಲತ್ತ ಗೊತ್ತಾಪುಜಿ.
ಗೊತ್ತಾಪುಜಿ.
ಮಾತ್ರ ಎಂಕ್ಲು ಪೋಪುನು. ಎಂಕ್ಲೆ ನೇರ್ಲೆ ತೋಪೇರು.
ಐದು ಬೊಕ್ಕ ಏನ ತಿಂಡಿ ತಿಂಡಾರು?
ದೋಸೆ.
ಮಾತೆಲ್ಲ ದೋಸೆನ ತಿನ್ಯ?
ಇಜ್ಜಿಯ ನಮ್ಮ ನಮ್ಮ.
ಆಗ್ಲೇಗ ಏನ ಬೋಡ ಅವೇನು ತಿಂತೇರತ, ದೋಸೆ ಎಲ್ಲ ಚಾಲ. ಐದು ಕಲ್ಪಡ್ದು ಪಿದಾಡ್ಯಾರ?
ಅಲ್ಪಾಡ್ ಬಿದಾಡಿಯ.
ಅಲ್ಪಡ್ದು ಪಿದಾಡ್ದು ಒಂಚಿ ಬೈನಿ ಸುರುಕು?
ದೇವಸ್ಥಾನ ಪೋಯ.
ಒಡೆ ದೇವಸ್ಥಾನಗು ಸುರುಕು ದೂರದ ಅಡೆ ಇಪ್ಪಡು, ಆನೆಗುಡ್ಡೆ ಪೋಯಿನಿ ಅಂದತ? ಸುರುಕು.
ಅಂಚೆ ದಿಂಚಿ ಬರ್ಪುನತ್ತ.
ಆನೆಗುಡ್ಡೆ ಹೋದೇವರು. ಆನೆಗುಡ್ಡೆ ಗಣಪತಿ ದೇವರತ? ಐದಕ್ಕ ಕುಂಬಾಶಿ ಪೋಯಾರ?
ಕುಂಬಾಸಿ ಕೋಟೆ ಇಪ್ಪು ಗೊತ್ತಿಜ್ಜಿ ಎಂಕ್.
ಕುಂಬಾಸಿ ಪೋದಿಪ್ಪುಡು, ಅವಳು ಹೋದೇರು?
ಒಳ್ಳೆ ಗೊತ್ತಿಜ್ಜಿ.
ಅವಳ ಗಣಪತಿ ದೇವರತ ಎಂಕ್ಲ ಗೊತ್ತು ಜಾಲ ಪೋತೆ ದುಂಬು.
ಅಪ್ಪೋಡು.
ಐದು ಬೊಕ್ಕ ಗೋಕರ್ಣ ಪೋತಾರತ? ಬೊಕ್ಕ ಗೋಕರ್ಣ ಪೋಯಿನ ಇಪ್ಪೊಡು. ಗೋಕರ್ಣಡು ಗೋವು ದೇವರಿಗೆ.
ಹೂವ.
ಗೋಕರ್ಣಡು ಈಶ್ವರಿ.
ಹಾಂ, ಈ ಸರಿ.
ಕರ್ಣ ಬೊಕ್ಕ ಎಂಚ ಓಡೆ ಪೂರ ತಿರ್ಗ್ಯಾರ ನಿಕ್ಲು? ಬೊಕ್ಕ ಏನನ್ ಪಂಡತ ಕೋಟೆ?
ಹಾ, ಕೋಟೆ ಒಂಜಿ ಹೆಚ್ಚಿನ ಮಾರಾಯ ಅವೇನು ಅಂತ ತೂವೊಡು ಕೋಟೆಯನ್ನು.
ಮಲ್ಲ ಕೋಟೆನಾ?
ಮಲ್ಲ ಕೋಟೆ. ಅವು ದುಂಬುದಾಗಿಲ್ಲ ಕೆಟ್ಟ ಅಂದು ಮಂತ ಕಂಟದ ಕುಲ್ಲುನ ಒಂದು ಕುಂಡು ಪಾಡ್ರೆ.
ನಾನು ಮೂಲ ದುರ್ಗದ ಕೋಟೆ ಉಂಡತ್ತ, ಅಡೆ ಪೋತಾರ?
ದುರ್ಗದ ಕೋಟೆ ಪೋತಿದ್ಯಾನ್ ಇಟ ಮುಟ್ಟ ಪನ್ಪುನ ಅಂತ ಕೇನು.
ಅಂಚ ಕೋಟೆಗೆ ಪೋಯಾರು, ಗಮ್ಮತ್ ಜಾಲಿ ಅಂಡತ. ಉನಸೋಲ್ ಮಲ್ತಿನಿ?
ಉನಸಿ ಬರ್ನ.
ದೇವಸ್ಥಾನಡ ತೋಟ?
ದೇವಸ್ಥಾನ ಮಾಡ್ದ.
ಓಲ್ ದೇವಸ್ಥಾನಡು?
ಓಲ್ ದೇವಸ್ಥಾನ ಗೊತ್ತಿದ್ದಿ.
ಗೊತ್ತುಜಿ, ಗೊತ್ತುಜಿ. ಟೂರ್ ಹೋಗ್ತೀರ ಓಲಕ್ಕೆ ಏನಾರ ಗೊತ್ತುಜ್ಜಿ. ಉನಾಸು ಗೋಕರ್ಣ ಅಡಿಪ್ಪೊಡತ?
ಉನಸಿ ಮಾಡ್ದ.
ಗೋಕರ್ಣ ಅಡಿಪ್ಪೊಡು ಉನಾಸು.
ಬಲಂತೇದ.
ಬ್ಲಾಂತೆದ ಸಾರು ಪಾಯಸ ಎತ್ತುಂಡ?
ಪಾಯಸ ಇಜ್ಜಿ, ನುಪ್ಪು ಸಾರು ಮಾಡ್ತದ ಕಡಾಲಜ್ಜಿ.
ಬೊಕ್ಕ ದಾದ ಪಂಡ, ಬೊಕ್ಕ ಪಿರ ಬೊಕ್ಕ ಓಲ್ ನೀರುಡು ಎಲ್ಲ ಪೋಯಾರ ಪಂಡ ವೈಟ್ ಬೋಟುಡ?
ಹಾ, ಬೋಟು ನೇಲೆ ಬೋಟು ಕುಡ್ದ ಒಂಜಿ ಕುಡ್ದು.
ಮಾತೆರ್ಲ ಕುಲ್ದಾರ?
ಮಾತೆರ್ ಕುಡ್ದು ಬಾರಿ ಖುಷಿ ಆಗ್ತದೆ.
ಅವೆಂಚ ಒಡೆಗ ವೈಟ್ ಏನ ಪಂಡ ಕುದುರುದಲ್ಲೇ ಕೊಂಡ ಕಡಲ್ಡ್ ಅತೆಂಚ?
ಖಾಲಿ ಕಡಾಲಿ.
ಅಂದ್ ಖಾಲಿ ಕಡಲೆ.
ಬೊಕ್ಕ ಅಂಚಿದ ಒಂಜಿ ಸೈಡ್ ಸಾರೆ ದಾನಿ ಸಾರೆ ಮಾಡ್ತ ಬೂರ್ದು ಪೂರ ಕಡಲಿಗೆ ಒಂಜಿ ಸಾರೆ ಲೆಕ್ಕ ಇಲ್ಲ ಬರೀತೆ ಇಂಚನಿ ಇಲ್ಲ ಇಂಚನಿ ಕಡಲು ಉಂಡು.
ನಿಕ್ಲು ಒಡೆ ಪೋಯಿನಿ ಅವು ಬೋಟುಡು? ಅತ್ತ ನಿಕ್ಲು ಅವು ಇತ್ತೆ ಕಡಲ್ಡ್ ಒಡೆ ಪೋಯಿನಿ ಅವು ಐಟ್ ಬೋಟುಡು?
ಆರೆ ಬೋಟು ಯಾರೇ ಕುಡೆ.
ಏತ್ ಹೊರ್ತು ಕುಲ್ಯಾರ ಐಟ್? ಒಂಜಿ ಗಂಟೆ ಸಾಧಾರಣ ಕುಲ್ಯಾರ, ಒಂಜಿ ಅರ್ಧ ಗಂಟೆನ?
ಒಂಜಿ ಗಂಟೆ ಯಾವ ಒಂದು.
ಒಂಜಿ ಗಂಟೆ ಕುಲ್ಯಾರ.
ಹಾ.
ಅಂಚೆ ಏತ್ ರೂಪಾಯಿ ಐಕ್ ಟಿಕೆಟ್?
150.
ಒರಿಯಾಗ 150ನಾ? ಮಾತೆರ್ಲ ಕುಲ್ದೇರ?
ಮಾತೆರ್ಲ.
ಒರಿಯಾಗ 150. ಐದು ಬೊಕ್ಕೊಡೆ ಪೋಯಾರ ಗೊತ್ತುಜ್ಜಿ.
ಆಯ್ತು, ಬೊಕ್ಕ ಸೀದಾ ಬತ್ತನತ್ತೆ ಎಂಕುಲು ಅಲ್ಪ.
ಕೋಟೆ ಅಂಡ್
ಸಂತೆ ಮಾಂತ ಇರ್ಗಿರ್ ಬೊಕ್ಕ ಸೀದಾ ಬತ್ತನತ್ತೆ.
ಬೊಕ್ಕ ದಾದ ತುಯಾರು? ಬೊಕ್ಕ ದಾದ ತುಯಾರು?
ಬೊಕ್ಕ ದಾದ ಇಜ್ಜಿ, ಬೊಕ್ಕ ಆಡೆ ಸಂತೆ ಮಾಂತ ಇರ್ಜಿ ಅಂತೆ.
ಓಲು ಒಡೆ ಪೋತನ ನಂದು ಕರೆಕ್ಟ್ ಇರೆಗ್ ಗೊತ್ತಾಯ್ಜತ?
ಅವು ರಾತ್ರಿ ಆಯ್ತು, ಬೊಕ್ಕ ಕತ್ತಲೆ ಗೊತ್ತಾಯ್ತು, ಬಾಕಿ ಎಲ್ಲ ಗೊತ್ತಾಯ್ತು, ಬೊಕ್ಕ ರಾತ್ರಿ ಗೊತ್ತಾಗುಂಡ.
ಬೊಕ್ಕ ಅತ್ ಪಗೆಲ್ಡ್ ತಿರ್ಗ ಬೇಗ ಹೋತಾರ, 5 ಗಂಟೆಗೆ ಬಿದಾಡ್ತಾರ. ಬಸ್ ಹಿಡ್ದು ಐನಾರು ಎಕ್ಕದೆ ಬಸ್ಸು ಬಿದಾಡ್ನಿ 5 ಗಂಟೆಗೆ. ಬೊಕ್ಕ ಬೊಕ್ಕ ದಾದ ಪೂರ ದೆತೊಂಡಾರು?
ಇದೊಂದು ಅಪ್ಪು ಕೊಂಜಿ ಗೊಬ್ಬುನ.
ಗೊಬ್ಬುನೈನ ಮಲ್ಲನ?
150 ರೂಪಾಯಿ ಆಯ್ತಿಲ್ಲ.
ಮಲಕ್?
ಮಾ ಮುಲಕ್.
ಬೊಕ್ಕ ತಿಂಡಿ ಏನದ ತೊಂಡಾರು?
ತಿಂಡಿ ಬಟಾರ್ಲ ಬೊಕ್ಕ ಇನ್ನನ್ನ ಒಂಜಿ ಎಲ್ಲುದುಂಡೆ.
ಪುಲ್ಲಿಗೊಂಜಿ ಮಲ್ಲ, ಪುಲ್ಲಿಗೊಂಜಿ ಎಲ್ಲು ದೊಂಡೆ, ಪುಲ್ಲಿಗೊಂಜಿ ಬಟಾರು. ಐದೊಕ್ಕ?
ನಾಲೆಜ್ ಬಸ್ಗೆ ಬರ್ತೀನಿ ಬರ್ತೀನಿ.
ಬೊಕ್ಕ ನಿಗ್ಲ ಬಯ್ಯಾಡ್ ಉನಾಸ್ ಮಲ್ತನ?
ಹಾ, ಬಯ್ಯಾಡ್ ಹೋಟೆಲ್ ಹೋತು ಉನ್ನಾಸ್ ಮಲ್ಪಾರೆ.
ಏನೋ ತಿಂಡಾರ್?
ಅವಳು ಬುಲಂತೆದ ನುಪ್ಪು. ಬೊಕ್ಕ ಒಂಜಿ ಸಾರು. ಒಂಜಿ ಕೊದ್ದಿಯಲ್ಲಿ. ಒಂಜಿ ಉಪ್ಪಾಡು. ಒಂಜಿ ಚಪಾತಿ. ಬೊಕ್ಕ ಒಂಜಿ ಆಜಾದಿನ. ಬೊಕ್ಕ ಅಲೆ. ಮಾತೆ.
ಮಾತೆರ್ಲ ಪಂಡ ಒರಿಯ ಬೆತೆ ಬೆತ್ತೆ.
ಹಾ, ಬೆತೆ ಬೆತೆ, ಮೀನ್ದಾಗ್ಲೆ ಮೀನು.
ಮೀನ್ದಾಗ್ಲೆ ಮೀನ್, ವೆಜ್ ದಾಗ್ಲೆ ವೆಜ್, ನಾನ್ ವೆಜ್ ದಾಗ್ಲೆ ನಾನ್ ವೆಜ್.
ಹಾ, ಅಂಚ ಅಗ್ಲಗ್ನ ಕಟ್ಟಿ.
ಅಗ್ಲ ಅಗ್ಲ ಖರ್ಚು.
ಅಲ್ಪ 150 ರೂಪಾಯಿ ಆತಂಡು.
ಈರ್ನ 150 ಆತಂಡು ಈರ್ನ ನೋಡ್ತೀನ ಉನಾಸುದ. ಬೊಕ್ಕ ಬೋಟುದ 150 300 ರೂಪಾಯಿ ಅಂಡು. ಬೊಕ್ಕ ಒಯ್ ಖರ್ಚು ಮಲ್ತಾರ?
ಬೊಕ್ಕ ಅಪ್ಪುನ ಗೊಬ್ಬು ನಾಯ್ಕ 150 ರೂಪಾಯಿ.
ಐಕ್ 150 ರೂಪಾಯಿ, 450 ಅಂಡು.
ಬೊಕ್ಕ ತಿಂಡಿದ ಅಲ್ಪ 30 ರೂಪಾಯಿ, 40 ರೂಪಾಯಿ ಆವು.
470 ರೂಪಾಯಿ ಅಂಡು, 480 ರೂಪಾಯಿ ಅಂಡು. ಬೊಕ್ಕ ಅಂಡ ದುಡ್ಡು ಸುಮಾರು ಕೊಡ್ತಾರ ಅಂದಿ ರಥ, ಕಮ್ಮಿ ಖರ್ಚು ಪೋದು ಬರ್ತಾರೆ.
ಆತ.
ಬೊಕ್ಕ ಬಸ್ ಕೊಂಜಿ ಸಾವಿರ ಅತ್ತ.
ಐಸ್ ಕ್ರೀಮ್ ಗೆತ್ತು ಕೊಡ್ತೀರ ಅವೇ ಅಕ್ಕನ ಲೆಕ್ಕ ಗೆತ್ತು ಕೊಡ್ತೀರ.
ಹಾಂ, ಆರ್ನ ಕೊಡೊಂಜಿ ಐಸ್ ಕ್ರೀಮ್ ಅಂಡು. ಅರೆ ಒಂಜಿ thanks ಮಲ್ಲೆ. Thanks ಮಲ್ಲೆ.
ಅರೆ ಒಂದು thanks ಬಂತೆ ಅನ್ಕೋರಿ, ನಾ ದುಡ್ಡು ಗೆತ್ತೊಂದು ಗೊತ್ತಿ ಬಂದೇರು.
ಕೊಡನೆ ಮಂತಾರ. ಅಂಚ ಪೂರ ತಿರುಗಾಟ ಖುಷಿ ಅಂಡತ್ತ.
ಖುಷಿ ನೀನು ಮಾತ್ರ ಬೇರೆ ರಜೆ.
ಇನಿ ರಜೆ ಐಡ್ದೊಕ್ಕ ಪಿದಾಡ್ಯಾರತ್ತ.
ಇದಕ್ಕೆ ಬಿದಾಡಿ.
ಇನಿ ಒಂಜಿತ ರಜೆ ಅಂಡೆ, ಕೋಡೆ ತಿರ್ಗಿನ ಐತ ಖರ್ಚಿ, ಇನ್ನಿತ ರಜೆ ಲಾಸ್ ಆಯ್ಜೆ ಫುಲ್ಲು.
ಬೊಕ್ಕ
ಲಾಸ್ ಅಂಡಲ ಮಲ್ಲೆ ಐಜೆ, ಒಂಜಿ ಖುಷಿ ಅಂಡತ, ಮನಸ್ಸು ಒಂಜಿ ನೆಮ್ಮದಿ ಆಯ್ಜ. ಏಪಲ ಡೈಲಿ ಬೇಲೆಗ್ ಪೋಪುನತ್ತ, ಪ್ರಾಯದಾಗ್ಲ ನೇರ್ಲೆ ತೋಪರತ್ತ.
ಮಾತ್ರ ಹೋಗುನು ಪೋಯಿ ಪೋಯಿ ರಂಡು
ಶ್ರೀ ಶಕ್ತಿದ ಒಂಜಿ ಸೇರ್ನೇಟ್ ಒಂಜಿ ಗ್ರೂಪ್ ಗ್ರೂಪ್ ಅತ್ತೆ ಟೂರು ಪೂರ ಪರ ಅಂಡತ್ತ. ವರ್ಷ ಉಂಡು ನಿಗ್ಲ ಟೂರು?
ವರ್ಷ ಉಂಡು, ಯಾನ್ ಗುರುಪು ಸೇರ್ನ ಇಂಚಿ ಪೋಂದುಲ್ಲೆ.
ಪೋಯ ವರ್ಷ ಮೈಸೂರು ಇತ್ತನತ್ತ, ಮೈಸೂರುಗುಲ ಪೋತಾರು. ಮೈಸೂರು ಅರಮನೆನೆ ಪತ್ತೊಂಬ ಇದ್ದಾರೆ ಅತ್ತ.
ಅರಮನೆ ಬಾರಿ ಕೊರ್ಲಿ ಯಾಕೆ.
ಅತ್ತ. ಪುಲ್ಲಿನ ಗಂಧವಾಡ ಅಂದ್ರು. ಹಾ ಹಾ, ಮೈಸೂರು ಅರಮನೆ ಎಲ್ಲ ಹಾಕಿತ್ತಂಡತ್ತ. ಐದು ಬೊಕ್ಕ ಪೂರ ತಿರ್ಗೊಂದು ಪಿರ ಪಿದಾಡಿಯಾರು. ಪಿರ ಪಿದಾಡ್ನಾಗ ರಾತ್ರೆ ಎಂಕುಲು ಮೂಲ ಕಾತನು ಕಾಪುನು ಒಲ್ಲಾರು ಕೇನು ಇಲ್ಲಾಡೆ ಬರ್ನಾಗ 1 ಗಂಟೆ ರಾತ್ರಿ ಆತ. ಈರಿಲ್ಲ ಬರ್ನ ಪೂರ ಜೈದೇರ ಇಲ್ಲಾಡು?
ಪೂರ ചെയ്തೇರು.
ಬೊಕ್ಕ ಲೆತ್ತಾರ?
ಲೆತ್ತದು ಬಾಕಿಲ್ ಬೊಟ್ಟುದು ನೂಕುದು.
ಬೊಕ್ಕ ಎಂಚಲ ಉಲಾಯಿ ಬತ್ತಾರ. ಉಲಾಯಿ ಬಕ್ ಬೊಕ್ಕ ಜಾಲೆ ಮೀತಲ್ ಲೆಜ್ಜಿದಾಲೆ ಜತ.
ಅವ ಚಿಂಪೆ.
ಉಲಾಯಿ ಬತ್ತದ ಬೊಲ್ಪುಕು ಮೀತೆರ್, ಉಲಾಯಿ ಬತ್ತದ ಡ್ರೆಸ್ ಚೇಂಜ್ ಮಾಡ್ತದ, ಚೇಚನೆ ಚಳಿಟ್ ನಡ್ಕೊಂಡಿತ್ತೆ ಪಿದಾಯಿ ಅಂತ ಅಂದತ. ನಾನೈತೆ ಎಂಚ ಬರ್ಪಿಯರ್ ಶಾಲ ಉಂಡ ಟೂರು?
ಬರ್ಪಿ ಉಂಡು.
ಬರ್ಪಿಯರ್ ಶಾಲ ಉಂಡು, ಒಂಜಿ ಒಡೆಗಿಂದು ಬೊಕ್ಕ ತೂಕತ. ಅಂಚ ಟೂರ್ದು ಒಂಜಿ ಇರ್ನ ಅನುಭವ. ಮಸ್ತ್ ಜಾಲಿ ಅಂಡತ ಇರೇ ಕೊಡೆ. ಏತ್ 21 ಜನ ಎತ್ತಾರ? ಜೋಕುಲು ಎತ್ತೇರು. ಮಸ್ತ್ ಖುಷಿ ಅಂಡಪ್ಪಂಡ ಇರೆಗ್. ಇನಿ ಒಂಜಿ ರಜೆ ಅಂಡು. ಇನಿ ಟೂರ್ದಲ್ಲ ಕೊಡ್ದಲ್ಲ ಉಂಡ ಚಿಕನ್ ಮೆನಿ?
ಚಿಕನ್ ಇಜ್ಜಿ, ಮೀನಿಗೆ.
ಇನ್ನು ಸಂಕ್ರಾಂತಿ ಆತ.
ಸಂಕ್ರಾಂತಿ ಅಂದ್ರೆ ಮೀನು.
ಓ ಅಂಚ.
ಸಂಕ್ರಾಂತಿ ಪೂಜೆ ಬೇಗ ಮಾಡ್ಕೊಂಡು.
ಓಕೆ ಅಪ್ಪಂಡ, ನೆಕ್ಸ್ಟ್ the video ತಿಕ್ಕ, ಬಾಯ್ ಪನ್ಲೆ.
ಬಾಯ್. Good night.
ಮಸ್ತ್ ಖುಷಿ ಆಂಡ್ ಟೂರ್ ಪೋದು.
ಟೂರ್ ಹೋದು.
ಗುಡ್ ನೈಟ್ ಪಂಡಾರೆ. ಗುಡ್ ಮಾರ್ನಿಂಗ್ ಪನ್ಲೆ.
Good morning.
Okay, bye ಪನ್ಲೆ.
Okay, bye.